ನೋಡಿ, ಹಸುಗಳು ಅವೈಲೇಬಲ್ ಶಿವಮೊಗ್ಗದಲ್ಲಿ. ಭಾಳ ಜನ ಕೇಳಿದ್ರು ಹಸುಗಳು ಬೇಕು ಅಂತ. ಆಲ್ಮೋಸ್ಟ್ ಹಸುಗಳು ಅವೈಲೇಬಲ್ ಇರ್ತವೆ. ನೀವು ಹೇಳಿದ್ದೆ ನಾನು ಎನಿ ಟೈಮ್ ಹಸುಗಳು ಶಿವಮೊಗ್ಗ ಆಗಲಿ, ಹಾಸನ ಆಯ್ತು ಮಿನಿಟ್, ಶಿವಮೊಗ್ಗ ಆಗಲಿ, ಹಾಸನ ಆಗಲಿ, ನಾಗಮಂಗಲ ಹಸುಗಳು ಎನಿ ಟೈಮ್ ಸಿಗ್ತವೆ ಅಂತ. ನೋಡ್ತಾ ಇರಿ, ಹಸುಗಳು ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇದಾವಂತ ಹಸುಗಳು ಒಂದೊಂದೇ ನೋಡ್ತಾ ಹೋಗಿ. ಉಸ್ಕೋ ಚಲ ಪೈಲಿ ವಾಲಿ. ಮಳೆ ಬರ್ತಾ ಇದೆ, ರೈತರು ಹೊಲದ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಳ್ಳೇದಾಗಲಿ, ಒಳ್ಳೆ ಮಳೆ. ನೋಡಿ, ಒಂದೇ ನಂಬರ್ ಅಂತ ಹಸು ಇಟ್ಕೊಳ್ಳಿ, ಫಸ್ಟ್ ನಂಬರು. ನೋಡಿ ಹೇಗಿದೆ ಕ್ವಾಲಿಟಿ. ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ, ಬ್ರೀಡ್ ನೋಡಿ, ಕ್ವಾಲಿಟಿ ನೋಡಿ. ಹರೀಶ್ ಅವರೇ, ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ಬೇಕು ಅಂತೀರಾ, ಬನ್ನಿ ಶಿವಮೊಗ್ಗ ಬನ್ನಿ, ಹಾಸನ ಬನ್ನಿ. ಶಿವಮೊಗ್ಗದಲ್ಲಿ ಅವೈಲೇಬಲ್ ಇರೋ ಹಸುಗಳು ತೋರಿಸ್ತೀನಿ, ಹಾಸನದಲ್ಲಿ ಅವೈಲೇಬಲ್ ಇರೋ ಹಸುಗಳು ತೋರಿಸ್ತೀವಿ. ನೋಡಿ ಹೇಗಿದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರ ಹಸು ಇದು. ನಿಮಗೆ ಒಂದು ಇವತ್ತು ಆಫರ್ ರೂಪದಲ್ಲಿ ಹಸುಗಳು ಕೊಡ್ತಾ ಇದ್ದೀವಿ. ನೋಡಿ, ಸೀದಾ ಐವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ನೋಡಿ ಹೇಗಿದೆ ಬ್ರೀಡ್ ನೋಡಿ ಯಾವ ರೀತಿ ಪಾನಿ ಪಿಲ ಬ್ರೀಡು ಕಣ್ಣಿಗೆ ಕಾಣ್ತಾ ಇದೆ ಸ್ನೇಹಿತರೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟಾಪ್ ಕ್ವಾಲಿಟಿ ಇದೆ, ತರ್ಟಿ ಫೈವ್ ಪ್ಲಸ್ ಮಿಲ್ಕಿಂಗು. ಯಾವ ರೀತಿ ಇದೆ ಅಂತ ಹಸು ನೋಡಿ, ಬ್ರೀಡ್ ನೋಡ್ತಾ ಹೋಗಿ. ಸರ್, ಕೌ ಲೋನ್ ಮೇಲೆ ಕೊಡ್ತೀರಾ? ಲೋನ್ ಮೇಲೆ ಕೊಡಲ್ಲ, ಲೋನ್ ಮಾಡಿಸ್ಕೊಂಬರ್ಬೇಕು. ಹೇಗಿದೆ ನೋಡಿ, ಬ್ರೀಡ್ ನೋಡ್ತಾ ಹೋಗಿ ಸ್ನೇಹಿತರೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನಿಸರ್ಗ ಡೈರಿ ಫಾರ್ಮಲ್ಲಿ ಒಂದಕ್ಕಿಂತ ಟಾಪ್ ಕ್ವಾಲಿಟಿ ಹಸುಗಳು ಸಿಗ್ತವೆ. ಹ್ಞೂ ಹ್ಞೂ ದೂಸರಿ ಚಲೋ, ಏ ಬಾಂಧ್ಕೆ ಚಲೋ. ನೋಡಿ, ಇದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳಿದ್ದೆ, ಐವತ್ತು ಸಾವಿರ ಡಿಸ್ಕೌಂಟು, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಕ್ವಾಲಿಟಿ ಇನ್ನೊಂದ್ಸಲ ತೋರಿಸಿ ನೋಡ್ತಾ ಹೋಗಿ. ಅವ್ರಿಗೆ ಬರ್ಚಲ ಇಸ್ಕೊ. ಬ್ರೀಡ್ ನೋಡಿ ಸ್ನೇಹಿತರೆ, ಇನ್ನು ಇಪ್ಪತ್ತು ದಿನ ಟೈಮ್ ಇದೆ, ಆಲ್ಮೋಸ್ಟು ಇನ್ನು ಇಪ್ಪತ್ತು ದಿನ ಟೈಮ್ ಇದೆ. ಭಾಳ ಜನ ಹಸುಗಳು ಬೇಕು ಅಂದವರಿಗೆ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ಲೋ ಅಂತ ಗೊತ್ತಾಗಬೇಕು ಅಂದರೆ ಲೈಕ್ ಮಾಡ್ತಾ ಬನ್ನಿ. ನೋಡಿ ಹೇಗಿದೆ ಬ್ರೀಡು, ಪಡ್ಡೆ ಸೂಪರಾಗಿರೋ ಹಸು ಸ್ನೇಹಿತರೆ. ಕ್ವಾಲಿಟಿ ನಿಮ್ಮ ಕಣ್ಮುಂದೆ ಇದೆ, ಟಾಪ್ ಕ್ವಾಲಿಟಿ ಇದೆ ನೋಡಿ ಹಸು, ಬ್ರೀಡು ಕಣ್ಮುಂದೆ ಇದೆ. ಬನ್ನಿ ಶಿವಮೊಗ್ಗ ಬನ್ನಿ, ಹಸುಗಳು ಆಯ್ಕೆ ಮಾಡ್ಕೊಳ್ಳಿ. ಬಂದು ಬ್ರೀಡ್ ಅಂದರೆ top quality, A B S brutal ಬರುತ್ತೆ. ನೋಡಿ ಹೇಗಿದೆ. ಒಳ್ಳೆ ಹಸು ಕಟ್ಟಬೇಕು, ಒಳ್ಳೆ ತಳಿ ಕಟ್ಟಬೇಕು ಅಂತ ಆಸೆ ಇರುತ್ತೆ. ಆನ್ಲೈನ್ ಬೇಕಾದ್ರೆ ಆನ್ಲೈನ್ ತರ್ಸ್ಕೊಬೋದು, ಇಲ್ಲ ಬಂದು ನೋಡೋರು ಬಂದು ನೋಡಿ ಹಸು ತೊಗೋಬೋದು. ಇಲ್ಲೊಂದು ನೋಡಿ, ಇಸ್ಕೋ ಚಲೋ. ಇಲ್ಲೊಂದು ನೋಡಿ ಹಸು, ಇದು ಒಂದು ತಿಂಗಳ ಟೈಮ್ ಇದೆ ಇನ್ನು.
ಎ ಬಿ ಎಸ್ ಅಲ್ಲಿ ಸೆಲೆಕ್ಟರ್ ಇದು. ಸೆಲೆಕ್ಟರ್ ಲೈಕ್ ಬರ್ತಾ ಇಲ್ಲ ಸ್ನೇಹಿತರೆ, ಲೈಕು ಇಷ್ಟ ಆದರೆ ಲೈಕ್ ಕೊಡ್ತಾ ಬನ್ನಿ. ನೋಡಿ, ಇನ್ನೂ ಇಪ್ಪತ್ತು ದಿನ ಟೈಮ್ ಇದೆ. ಕ್ವಾಲಿಟಿ ಕಣ್ಮುಂದೆ ಇದೆ ನೋಡಿ. ಒಂದು ಲಕ್ಷಕ್ಕೆ ಯಾವುದು ಹಸು ಕೋಸು ಒಂದು ಲಕ್ಷಕ್ಕೆ ನೋಡೋಣ, ಬಂದಾಗ ಹೇಳ್ತೀನಿ. ನೋಡಿ ಹೇಗಿದೆ ಕ್ವಾಲಿಟಿ ಕಣ್ಮುಂದೆ ಇದೆ. ಒಂದು ಲಕ್ಷದ ಐವತ್ತು ಸಾವಿರ, ಒಂದು ಲಕ್ಷದ ಐವತ್ತು ಸಾವಿರ. ನೋಡಿ ಹೇಗಿದೆ ನೋಡಿ, ಬ್ರೀಡು ಯಾವ ರೀತಿ ಇದೆ ಅಂತ ನೀವೇ ನೋಡಿ. Nisarga dairy farm ಅಂದ ತಕ್ಷಣ ಒಳ್ಳೆ ಬ್ರೀಡು, ಒಳ್ಳೆ ತಳಿಗಳು ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇರ್ತವೆ. ಬಂದು ಹಸುಗಳು ತೊಗೋಬೋದು, ಇಲ್ಲ ನೋಡ್ಬೋದು, ಇಲ್ಲ ನೆಕ್ಸ್ಟು ಬಂದಾಗ ಮಾಹಿತಿ ಪಡ್ಕೋಬೋದು. ನೋಡಿ ಕ್ವಾಲಿಟಿ ಕಣ್ಮುಂದೆ ಇರುತ್ತೆ. ಬ್ರೀಡ್ ನೋಡಿ, ಮನಿಪ್ಲ ತಳಿ ಬೇಕು ಅಂದವರು ಆಲ್ಮೋಸ್ಟ್ ಎಲ್ಲಿ ಅಂದರೆ Nisarga dairy farm ಬರ್ತಾರೆ. ಒಳ್ಳೆ ತಳಿ ಬೇಕು, ಒಳ್ಳೆ ಜಯಕುಮಾರ್ ಜಯಪ್ಪ ಅವರೇ ನೋಡಿ ತಳಿ ಯಾವ ರೀತಿ ಇದೆ. ಒಂದು ಲಕ್ಷದ ಐವತ್ತು ಸಾವಿರ ಇದು. ಪಾನಿ ಪೀನದು ಇಸ್ಕೋ ಪೈಲೆ. ನಾಲ್ಕು ಹಸು ಅವೈಲೇಬಲ್ ಇದೆ. ಹ್ಞೂ ಪಾನಿ ವಾಪಸಿ ಖೀಂಚ್ ರಹಾ ಹೈ, ಪಾನಿ ವಾಪಸಿ ಜಾ ರಹಾ. ಹಾಂ ನೋಡಿ, ಎರಡು ನೋಡಿದ್ರಿ, ಇದೊಂದು ನೋಡಿದ್ರಿ, ಇದೊಂದು ನೋಡಿದ್ರಿ, ಇನ್ನೂ ಎರಡು ಇದ್ದಾವೆ ತೋರಿಸ್ತೀನಿ. ನಮಸ್ತೆ ಮಹೇಶ್, ಮಹೇಶ್ ಅವರೇ ನೋಡಿ ಕ್ವಾಲಿಟಿ ಕಣ್ಮುಂದೆ ಇದೆ, ನೋಡ್ತಾ ಇರಿ. ಇನ್ನೊಂದು ತೋರಿಸ್ತೀನಿ, ಬಂದಿಸ್ಕೊ. ಹ್ಞೂ ಇದು ಒಂದೂವರೆ ಲಕ್ಷ ಸ್ನೇಹಿತರೆ. ಹಸು ಯಾವಾಗ ಬರುತ್ತೆ ಸರ್? ಹಸು ನಾನು ಹೋಗಬೇಕು, ಮತ್ತು ನೆಕ್ಸ್ಟು ಹೋಗಬೇಕು, ಬರ್ತಿರ್ಬೇಕು. ನೋಡಿ ಇನ್ನೂ ಎರಡು ಇದಾವೆ ತೋರಿಸ್ತೀನಿ. ಕ್ವಾಲಿಟಿ ಕಣ್ಮುಂದೆ ಇದೆ ಸ್ನೇಹಿತರೆ, ಏನು ಹೇಳಂಗಿಲ್ಲ, ನಿಮಗೆ ಗೊತ್ತಾಗತ್ತೆ. ಹಾಂ ನೋಡಿ ಇನ್ನೊಂದಿದೆ ತೋರಿಸ್ತೀನಿ. ಅಬ್ದುಲ್ ಗನಿ ನೋಡಿ ಇಲ್ಲೊಂದಿದೆ, ಒಂದು ಲಕ್ಷ ಒಂದು ಲಕ್ಷದ ಅರವತ್ತೈದು ಸಾವಿರ. ಬ್ರೀಡ್ ಯಾವ ರೀತಿ ಇದೆ ನೀವೇ ನೋಡಬೇಕು. ನೋಡಿ ಹೇಗಿದೆ, ಒಂದು ಲಕ್ಷದ ಅರವತ್ತೈದು ಸಾವಿರ. ಬ್ರೀಡ್ ಯಾವ ರೀತಿ ಅಂತ ನೀವೇ ಡೆಫಿನೆಟ್ಲಿ ತಿಳಿಸ್ತೀನಿ. ನೋಡಿ ಬ್ರೀಡ್ ಯಾವ ರೀತಿ ಇದೆ ನೋಡಿ. ಇದು ಒಂದು ಲಕ್ಷದ ಅರವತ್ತೈದು ಸಾವಿರ.
ನೋಡ್ತಾ ಹೋಗಿ, ಒಂದು ಲಕ್ಷದ ಅರವತ್ತೈದು ಸಾವಿರ. ಬಂದ್ ಪನಿಪಿಲ. ತಳಿ ನೋಡಿ ಯಾವ ರೀತಿ ಇದ್ದಾವೆ. ಟಾಪ್ ತಳಿಗಳು ಬೇಕು ಅಂತ ಕೇಳ್ತಾ ಇರ್ತೀರಾ, ಬನ್ನಿ ಶಿವಮೊಗ್ಗ ನಿಸರ್ಗ ಡೈರಿ ಫಾರ್ಮಿಗೆ. ಒಂದಕ್ಕಿಂತ ಒಂದು ಟಾಪ್ ಹಸುಗಳು ಅವೈಲೇಬಲ್ ಇರ್ತವೆ ಎನಿ ಟೈಮ್ ಸೇಲಿಗೆ. ಬಂದು ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಹೇಗಿದೆ ತಳಿ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ನೋಡಿ ಹಸು ಮಿಲ್ಕ್ ಪೆನ್ ನೋಡಿ, ಹಸುಗಳದ್ದು ಕಾಣ್ತಾ ಇರಬೇಕು, ಮಿಲ್ಕ್ ಪೆನ್ ಕಾಣ್ತಾ ಇರಬೇಕು. ನೋಡಿ ತಳಿ ಭಾಳ ಚೆನ್ನಾಗಿದೆ. ಕರ್ನಾಟಕದ ಇದು ನೋಡಿ ಹೇಗಿದೆ. ಎಲ್ಲ ಒಳ್ಳೆ ತಳಿ ಬೇಕು ಅಂತಾರೆ. ಒಳ್ಳೆ ತಳಿ ಬೇಕು ಅಂದರೆ ಎಲ್ಲಿ ಬರ್ತೀರಾ? ನಿಸರ್ಗ DAIRY FARM ಬರ್ತೀರಾ. ಡೀಟೇಲ್ ಎನಿ ಟೈಮ್ ಎಲ್ಲದು ಹಸುದು ಡೀಟೇಲ್ ಸಿಗುತ್ತೆ. ಬಾಟಮ್ ತೋರಿಸಲ್ಲ ಸ್ನೇಹಿತರೆ, ಇದು ಬಾಟಮ್ ತೋರ್ಸಿ ಹಸು ತೊಗೊಂಡ್ರೆ ವೇಸ್ಟ್. ನೋಡಿ ನನ್ನ ಹತ್ರ ಒಂದು ಹೇಳ್ತೀನಿ, ಇಲ್ಲಿ ನೋಡಿ ಇದು ಬಾಟಮ್ ತೋರಿಸ್ತಾ ಇದೆ, ಬಟ್ ಇದು ಅಷ್ಟೊಂದು ಹಾಲು ಬರಲ್ಲ. ನೋಡಿ ಇದು ನೋಡಿ ಎಲ್ಲಕ್ಕಿಂತ ಹೆವಿ ಹಾಲು ಇದು ಬರುತ್ತೆ. ನೋಡ್ತಾ ಹೋಗಿ ನೋಡಿ, ಇದು ಡೆನ್ಮಾರ್ಕಲ್ಲಿ ಹತ್ತು ನೂರ ನಲ್ವತ್ನಾಲ್ಕು ಸೆಮೆನ್ ಇದು. ನೋಡಿ ಇದು ಬಾಟಮ್ ತೋರಿಸಲ್ಲ, ಒಳ್ಳೆ ಹೆವಿ ಮಿಲ್ಕಿಂಗ್ ಮಾಡುತ್ತೆ. ನೋಡಿ ಹೇಗಿದೆ ಬ್ರೀಡ್ ನೋಡಿ, ತಳಿ ಯಾವ ರೀತಿ ಹೆಡ್ ಕ್ವಾಲಿಟಿ ನೋಡಿ ಸ್ನೇಹಿತರೆ. ಈ ರೀತಿ ಹಸುಗಳು ಯಾವತ್ತೂ ನಿಮಗೆ ಹಾಲಿಗೆ ಮೋಸ ಮಾಡಲ್ಲ. ಕ್ವಾಲಿಟಿ ಎನಿ ಟೈಮ್ ಏನಪ್ಪ ಅಂದರೆ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತೀವಿ, ಒಳ್ಳೆ ತಳಿಗಳು ಕೊಡ್ತೀವಿ. ಆಯ್ಕೆ ನಿಮ್ಮಲ್ಲಿದೆ, ಡಬಲ್ ನಂಬರ್ ಅವೈಲೇಬಲ್ ಇದೆ, ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ನೋಡಿ ನಾಲ್ಕು ಹಸು ತೋರಿಸಿದೆ, ಈ ನಾಲ್ಕು ಹಸು ಸೇಲಿಗೆ ಅವೈಲೇಬಲ್ ಇರೋದು. ಇವೆರಡು ಇವೆರಡು ನಾಲ್ಕು. ನೋಡಿ ಬೇಕಾದ್ರೂ ಕಾಲ್ ಮಾಡ್ಕೊಳ್ಳಿ, ನಂಬರ್ ಅವೈಲೇಬಲ್ ಇದೆ. Double nine four five two three eight five four three, double nine four five two three eight five four three call ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ತಳಿಗಳು Nisarga dairy farm Shivamogga available ಇದೆ ಈಗ. ಬೇಕಾದ್ರೂ ಬಂದು, ಇಲ್ಲ ನಾಗಮಂಗಲ ಇದ್ದೀರಾ ನಾಗಮಂಗಲ ಹತ್ರ ಹೋಗಿ, ಹಾಸನ ಇದ್ದೀರಾ ಹಾಸನ ಹತ್ರ ಹೋಗಿ, ಎಲ್ಲ ಕಡೆ ಹಸು ಸೇಲಿಗೆ ಅವೈಲೇಬಲ್ ಇದೆ. ಎಲ್ಲಿ ನಿಯರೆಸ್ಟ್ ಆಗುತ್ತೆ ಅಲ್ಲಿ ಬಂದು ಹಸುಗಳು ಪಡೀರಿ ಸ್ನೇಹಿತರೆ. ಎನಿ ಟೈಮು ಹಸುಗಳು ಸಿಗುವಂಥ ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಒಳ್ಳೆ ತಳಿ ಬೇಕು, ಆ ತಳಿಗಳನ್ನು ಕೊಡುವಂಥ ಕೆಲಸ. ಮೋಟ್ರ್ ಬಂದ್ಕರ್ಕೆ ಒಳ್ಳೆ ತಳಿ ಬೋನಿ ಚೋಳ ಪಾನಿ ಪಿಲ್ಲ, ಹಾಂ ಒಳ್ಳೆ ತಳಿಗಳು ಬೇಕು ಅಂತ. ಜೋಪುರ ಅದ್ರ ಕಸಾನೇ ಹೋಗಿಲ್ಲ ನೋಡಿ, ಕಸ ಇನ್ನೂ ಬೀಳ್ತಾ ಇದೆ ಅದ್ರದ್ದು. ಹ್ಞೂ ಇದು ಆರೋಗ್ಯ ಸರಿ ಇಲ್ಲ ಸ್ನೇಹಿತರೆ, ಈಗಲೇ ಕೊಡಲ್ಲ ಇದು. ನಾಲ್ಕು ಹಸು ಅವೈಲೇಬಲ್ ಇದೆ, ಯಾರು ಬೇಕಾದ್ರೂ ಬಂದು ನೋಡಿ ಹಸುಗಳು ತೊಗೋಬೋದು. ಇಲ್ಲ ಅಂದರೆ ಆನ್ಲೈನಲ್ಲೇ ಡೀಟೇಲ್ ತೊಗೊಂಡು ಪಡಿಬೋದು. ಒಳ್ಳೆ ಕ್ವಾಲಿಟಿ ಇದೆ ಹಸುಗಳು. ನಿಮಗೆ ಬ್ರೀಡ್ ಏನಂತೀವಿ, ಒಳ್ಳೆ ಕ್ವಾಲಿಟಿ ಬ್ರೀಡು ಸೇಲಿಗೆ ಅವೈಲೇಬಲ್ ಇರುತ್ತೆ. ಬನ್ನಿ, ಒಳ್ಳೆ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಡೈರಿ ಫಾರ್ಮನ್ನು ಸಕ್ಸಸ್ಫುಲ್ಲಾಗಿ ನಡೆಸಿ ಸ್ನೇಹಿತರೆ. ಇನ್ನು.
Double nine four five two three eight five four three call ಮಾಡ್ಕೊಳ್ಳಿ, ನಿಮಗೆ ಅವೈಲೇಬಲ್ ಕೊಡ್ತೀನಿ. ಧನ್ಯವಾದಗಳು.